ಸ್ವಾಮಿ, ಶಬರಿಮಲೆ ತುಂಬ ಕ್ರೌಡಿದೆ. ಆದಷ್ಟು ಸ್ವಾಮಿಗಳು ನಿಧಾನವಾಗಿ ಹೋಗ್ಬೇಕೆಂದು ಕೇಳ್ಕೊತಾ ಇದ್ದೀವಿ. ಮತ್ತು ಮಕ್ಕಳನ್ನ ಅವಾಯ್ಡ್ ಮಾಡಿ ಕರ್ಕೊಂಡೋಗಿ.
ಕೂಡ ಕಟ್ಟಿಸ್ತಾ ಇದ್ದೀರಿ.
ನಾವು ಸುಮಾರು ಸ್ವಾಮಿ ಇಲ್ಲಿ ಮೂವತ್ತು ವರ್ಷದಿಂದ ಯಾವ ರೀತಿ ಇಲ್ಲ.
ಈ ಈ ರೀತಿ ನೋಡಿದ್ರೆ ಯಾವಾಗಾರು
ಈ ಹೋದ ಸರಿ ಕೊರೋನಾ ಇರೋದ್ರಿಂದ ಜನ ಹೋಗಿ ಕಮ್ಮಿ ಇತ್ತು. ಕೊರೋನಾ ಕ್ಲೋಸ್ ಆದಮೇಲೆ ಜನ ಅವಾಯ್ಡಾಗಿ ಅಲ್ಲಿ ಬಿಸಿನೀರು ಮತ್ತು ಬಿಸ್ಕೆಟು, ಗ್ಲೂಕೋಸು ಪ್ರತಿಯೊಂದು ವ್ಯವಸ್ಥೆ ಇದೆ. ಅದೇ ನಮ್ಮ ಜನವನ್ನು ಸಹಕರಿಸ್ಕೊಂಡು ಹೋಗಬೇಕು, ಇಷ್ಟೇ ನಾವು ಕೇಳ್ಕೊ.
ಇಲ್ಲೂ ಜಾಸ್ತಿ ಜನ ಬರ್ತಾ ಇದ್ರೆ
ಇಲ್ಲೂ ಇಲ್ಲೂ ಹೋಗ್ತಾಯಿದೆ ಸ್ವಾಮಿ, ಏನು ಇಲ್ಲ ಅನ್ನೋಂಗಿಲ್ಲ, ಇಲ್ಲೂ ಜನ ಹೋಗ್ತಾಯಿದೆ.
ಶಬರಿಮಲೆಗೆ ಹೋಗೋರು ಭಕ್ತಿಯಿಂದ, ಭಯಭಕ್ತಿಯಿಂದ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಒಂದು, ಇದೊಂದು ಟೂರ್ ಥರ ಮಾಡ್ಕೋಬಾರ್ದು. ಎರಡನೇದು, ಕೆಲವೆಲ್ಲ ನ್ಯೂಸಿಂದ ಬರ್ತಾ ಇರೋದೇನೆ. ಅಲ್ಲಿ ಡೈಲಿ ಈಗ ಒನ್ ಅವರ್ ಎಕ್ಸ್ಟೆಂಡ್ ಮಾಡಿದ್ದಾರೆ, ಒಂದು ಗಂಟೆ ಟೈಮ್ ಜಾಸ್ತಿ ಮಾಡಿದ್ದಾರೆ. ಎಂಬತ್ತು ಸಾವಿರ ಜನಕ್ಕೆ ವರ್ಚುವಲ್ ಕ್ಯೂನಲ್ಲಿದೆ. ಬಾಕಿ ಕೆಲವೆಲ್ಲ ಹುಟ್ಟಿಸ್ತಾ ಇರೋದೇನಿದೆ. ಏನು ಅಂತ ಹೇಳಿದ್ರೆ, ಶಬರಿಮಲೆಯಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ಕ್ರಿಯೇಟ್ ಮಾಡಿದರೆ ಇಲ್ಲಿಂದ ಹೋಗೋರು ಅಯ್ಯೋ ನಾವು ಹೋಗೋದು ಬೇಡ ಹೋಗೋದು ಬೇಡ ಅನ್ನೋದಿರುತ್ತೆ. ಯಾವ ರೀತಿಯಲ್ಲೂ ತೊಂದರೆ ಇಲ್ಲ. ಇಲ್ಲಿಂದ ಡೈಲಿ ಹೋಗ್ತಾ ಇರೋರು ಇಲ್ಲಿ ಸಾವಿರಾರು ಜನ ಇಲ್ಲಿಂದನೇ ಹೋಗ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಎಂಟು ಗಂಟೆ ಟೈಮು ಅದು ಟೂ ತೌಸಂಡ್ ಫಿಫ್ಟೀನಿಂದ ಹಿಡಿದು ಅವಾಗಲೂ ಇತ್ತು, ಇದೇ ಕ್ರೌಡ್ ಇತ್ತು, ಅವಾಗಲೇ ಜಾಸ್ತಿ ಪ್ರಾಬ್ಲಮ್ ಬಂದಿರೋದು. ಇವಾಗೇನು ಇಲ್ಲ, ಈಗ ಆ್ಯಸ್ ಯೂಶುವಲ್ ಎಲ್ಲ ಆಗ್ತಾ ಇದೆ. ಆಮೇಲೆ ಇವಾಗ ಸರ್ಕಾರ ಅಂದರೆ ದೇವಸ್ವಂ ಬೋರ್ಡ್ ಮುಜರಾಯಿ ಇಲಾಖೆಯವರು ಬಿಸಿನೀರು, ಆಮೇಲೆ ಬೇರೆ ಈ ಇದು ಶುಂಠಿ ನೀರೆಲ್ಲ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೂರೈವತ್ತು ಎಕರೆ ತಗೊಂಡಿರೋದ್ರಲ್ಲಿ ಪಾರ್ಕಿಂಗ್ ನೆಲಕಲ್ಲಲ್ಲಿ ಫುಲ್ ಕವರ್ ಮಾಡಿದ್ದಾರೆ. ನೂರ ಮೂವತ್ತು ಎಕರೆನೂ ರೆಡಿ ಮಾಡಿ ಇಟ್ಟಿದ್ದಾರೆ ಅವರು. ಈಗ ಪ್ರಾಬ್ಲಮ್ಸ್ ಆಲ್ರೆಡಿ ಇವತ್ತೆಲ್ಲ ಕಮ್ಮಿ ಆಯಿತು, ವೆಹಿಕಲ್ಸ್ ಎಲ್ಲ ಪಾಸ್ ಆಗಿದೆ ಈಗ. ಮತ್ತೆ ಏನು ಅಂದರೆ ಸಿಕ್ಕಾಪಟ್ಟೆ ಜನ ಬರುವಾಗ ಪ್ರಾಬ್ಲಮ್ಸ್ ಇರ್ತದಲ್ಲ, ಅದೇನು ಓಪನ್ ಪ್ಲೇಸ್ ಅಲ್ಲ ಅಲ್ಲ ಅದು.
ಮುಂಜಾಗ್ರತಾ ಕ್ರಮ ತಗೊಂಡು ಹೋಗಿ.
ಹೌದು, ಅಷ್ಟೇ. ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡು ಬರಲಿ. ಅಲ್ಲಿ ಟೂರ್ ಆಗಿ ಹೋಗ್ಬಾರ್ದು. ನಾವು ದರ್ಶನ ಮಾಡೋದು ಮೊದಲು ನಲವತ್ತೊಂದು ದಿವಸ ಮಿನಿಮಮ್ ವ್ರತ ಇದ್ರು, ಇಲ್ಲಾಂದ್ರೆ ಅರವತ್ತು ದಿವಸ ಆದಮೇಲೆ ಆಗ್ತದೆ. ಈಗ ಇವತ್ತು ಮಾಲೆ ಹಾಕೊಂಡು ಹಂಗೆ ಹೋಗ್ತಾ ಇರ್ತಾರೆ. ಹೋಗೋ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಹೋಗಿ ಬರಲಿ ಒಳ್ಳೆಯದು. ಆದರೆ ಟೂರ್ ಅಂತ ತಿಳ್ಕೊಬಾರ್ದು, ದರ್ಶನ ಮಾಡಬೇಕು, ಅಯ್ಯಪ್ಪನ ದರ್ಶನ ಮಾಡಿ ಬರಬೇಕು. ಆಮೇಲೆ ಈ ತುಪ್ಪ ತೆಂಗಿನ ತುಪ್ಪ ತಗೊಂಡೋಗ್ಬಿಟ್ಟು ಅಯ್ಯಪ್ಪನಲ್ಲಿ ಅಭಿಷೇಕ ಮಾಡ್ಕೊಂಬರ್ಬೇಕು. ಏನು ರಶ್ ಇದೆ ಅಂದ್ಬಿಟ್ಟು ಎಲ್ಲಾದರೂ ಉಯ್ದುಬಿಟ್ಟೆಲ್ಲ ಬರಬಾರ್ದು, ಅದೆಲ್ಲ ತಪ್ಪು, ಅದು ಹೋಗಿ ಪ್ರಯೋಜನ ಇಲ್ಲ.
ಸರ್, ಈಗ.
ನಾವು ಹೇಳೋದೇನೆಂದರೆ, ಈಗ ಹೆಚ್ಚು ಕಡಿಮೆ ಮೂರು ಲಕ್ಷ ಜನ ಈಗ ಅಲ್ಲೇ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಹೋಗಬೇಕು ಅಂತ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಯಾರೋ ಭಕ್ತಾದಿಗಳಲ್ಲಿ ಯಾವುದೋ ವಿಷಯಕ್ಕೆ ಹೋಗಿ ಗಲಾಟೆ ಮಾಡ್ಕೊಳ್ಳೋದು, ಅಯ್ಯಪ್ಪ ಸ್ವಾಮಿಗೆ ಹೊಡಿತಾ ಇದ್ದಾರೆ ಅಂತ ಹೇಳೋದು ಎಲ್ಲ ನ್ಯೂಸಲ್ಲಿ ಬರ್ತಾ ಇದೆ ಅಂತ ಯಾರೋ ಹೇಳಿದ್ದಾರೆ. ಅದೆಲ್ಲ ಸುಮ್ಮನೆ ನಾನ್ ನ್ಯೂಸು, ಇದು ಬೋಗಸ್ ನ್ಯೂಸ್ಗಳು ಇವೆಲ್ಲ. ನಮ್ಗೆ ಬಂದಿಲ್ಲ ಮೆಸೇಜ್ಗಳು ಯಾವುದು, ನಮ್ಮ ಅಯ್ಯಪ್ಪ ಸ್ವಾಮಿ ಸಮಿತಿಗೆ ಯಾವುದು ಮೆಸೇಜ್ಗಳು ಬಂದಿಲ್ಲ, ಯಾವುದು ಬಂದಿಲ್ಲ. ಎಲ್ಲ ಟಿ ವಿಲಿ ವಾಟ್ಸಪ್ಪಲ್ಲಿ ಹಾಕ್ತಾ ಇದ್ದಾರೆ. ಅವೆಲ್ಲ ನಮ್ದೇಳಿ ಭಕ್ತಾದಿಗಳು ಜಾಗೃತಿಯಿಂದ ಹೋಗಿ ಬರಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಕೇರಳ, ಕರ್ನಾಟಕ ನಾಲ್ಕು ಸ್ಟೇಟಿಂದ ಒಂದೊಂದು ಹಳ್ಳಿಲಿ ಒಬ್ಬೊಬ್ರು ಹೋದ್ರು ಒಂದು ನಾಲ್ಕೈದು ಲಕ್ಷ ಜನ ಸೇರ್ಕೊತಾರೆ. ಈ ಎರಡು ತಿಂಗಳಲ್ಲಿ, ಈ ಸಿಕ್ಸ್ಟಿ ಡೇಸಲ್ಲಿ ಮಾತ್ರ ಇದು ಇರೋದ್ರಿಂದ ತುಂಬ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ.
ನಮ್ಮ ಅನುಕೂಲಕ್ಕೆ ತಕ್ಕಾಗ ಹೋಗ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸರ್ ಈಗ.
ಇಲ್ಲ, ಇದು ಸಿಕ್ಕಾಪಟ್ಟೆ ರಶ್. ಈಗ ಜ್ಯೋತಿ ಟೈಮ್ ಜ್ಯೋತಿಗಿಂತನೂ ರಶ್ ಇದ್ದಾರೆ ಅಂತ ಈಗ ಹೇಳಿಕೆ ಬರ್ತಾ ಇರೋದು. ಬಟ್ ಈಗ ಕರ್ನಾಟಕ ಸರ್ಕಾರನ ಯಾರನ್ನ ಒಬ್ರು ಇಲ್ಲಿಂದ ಹೋಗೋರ್ಗೆ ಏನಾರು ಒಂದು ಅನುಕೂಲ ಆಗಂಗೆ ಏನಾರ ಮಾಡಿಕೊಟ್ರೆ ಭಾಳ ಉತ್ತಮ ಅಂತ ಹೇಳಕ್ ಬಯಸ್ತೀನಿ. ಯಾಕೆಂದ್ರೆ ಇಲ್ಲಿ ಕರ್ನಾಟಕದವರು, ತಮಿಳ್ನಾಡವರು, ಆಂಧ್ರದವರು ಅಂತೆಲ್ಲ ಸ್ವಾಮಿಗಳನ್ನ ನೋಡಿದೆ. ಎಲ್ಲರಿಗೂ ಒಂದು ವ್ಯವಸ್ಥೆ ಆಗೋ ಥರ ಏನಾರು ಒಂದು ಅಲ್ಲಿ ಸರ್ಕಾರದಿಂದ, ಯಾವ ಸರ್ಕಾರ ಆದರೂ ಸರಿ, ತುಂಬ ಯಾಕೆಂದ್ರೆ ಕ್ರೌಡ್ ಆಗಿ ಇಲ್ಲಿಂದ ಹೋಗೋರು ಕೂಡ ಸ್ವಲ್ಪ ನೋಡಿಕೊಂಡು ಜನಗಳನ್ನ, ಮಕ್ಕಳನ್ನೆಲ್ಲ ಆದಷ್ಟು ಕಡಿಮೆ ಕರ್ಕೊಂಡು ಹೋಗಿ ಅಂತಲೇ ಹೇಳಕ್ ಹೇಳ್ತೀನಿ. ಯಾಕೆಂದ್ರೆ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ದಯವಿಟ್ಟು ಈ ಈ ಟೈಮಲ್ಲಂತೂ ಕರ್ಕೊಂಡು ಹೋಗಬೇಡಿ, ಯಾಕೆಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ ಅಲ್ಲಿ. ಆದಷ್ಟು ನೋಡಿಕೊಂಡು ಮುಂಜಾಗ್ರತೆ ಕ್ರಮ ತಗೊಂಡು ಹೋಗಿ ಅಂತಲೇ ಹೇಳಕ್ ಬಯಸ್ತೀನಿ.